ಅಲ್ಲು ಅರ್ಜುನ್ರ ಪುಷ್ಪ ಸಿನಿಮಾ ತನ್ನದೇ ಆದ ಒಂದು ಹವಾ ಕ್ರಿಯೇಟ್ ಮಾಡಿತ್ತು. ಇದು ಒಂದು ರೀತಿಯಲ್ಲಿ entertainment ದೃಷ್ಟಿಯಿಂದ ಒಂದಷ್ಟು ಸಕಾರಾತ್ಮಕ ಅನಿಸಿದ್ರೂ ಸಹ ಬೇರೆ ಕಾರಣಕ್ಕಾಗಿ ಇದು ಒಂದು ಏನು ನೆಗೆಟಿವ್ ಥಾಟ್ಸ್ನೂ ಸಹ ಇದರಲ್ಲಿದೆ ಅಂತ ಹೇಳ್ಬೋದು. ಮುಖ್ಯವಾಗಿ ಏನಂದರೆ ಅದರಲ್ಲೇನು ಅಕ್ರಮ ಚಟುವಟಿಕೆಗೆ ಏನು ಮೋಡ್ ಆಫ್ ಆಪರೇಷನ್ ಏನಿದೆ ಅದು ಹಲವಾರು ರೀತಿಯಲ್ಲಿ ಕಳ್ಳಕಾಕರಿಗೆ ಒಂದು ರೀತಿಯಲ್ಲಿ ಪ್ರೇರಣೆ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಅದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ, ಅದಕ್ಕೊಂದು ನಿದರ್ಶನ ಅನ್ನೋ ರೀತಿಯಲ್ಲಿ ಏನು ಧಾರವಾಡ ಜಿಲ್ಲೆಯಲ್ಲಿ ನಡೆದಂಥ ಘಟನೆ ಅದಕ್ಕೊಂದು ನಿದರ್ಶನ ಅಂತ ಹೇಳ್ಬೋದು. ಇಲ್ಲಿ ಏನು ಅಲ್ಲೇನು ರಕ್ತ ಚಂದನ ಸಾಗಾಟ ಮಾಡಲಿಕ್ಕೆ ಯಾವ ರೀತಿ ಟ್ಯಾಂಕರ್ನ ದುರ್ಬಳಕೆ ಮಾಡ್ಕೊಳ್ಳಲಾಗುತ್ತೆ, ಯಾವ ರೀತಿ ಒಂದು ಸಿಸ್ಟಮ್ನ ಕ್ರಿಯೇಟ್ ಮಾಡ್ಕೊಳ್ಳಲಾಗುತ್ತೆ, ಅದೇ ರೀತಿಯ ಒಂದು ಮೋಡ್ ಆಫ್ ಆಪರೇಷನ್ ಇಲ್ಲಿ ನಾವು ಅಕ್ರಮ ಮದ್ಯ ಸಾಗಾಟ ಮಾಡಲಿಕ್ಕೆ ಒಂದು ಟ್ಯಾಂಕರ್ನ ಬಳಕೆ ಮಾಡ್ಕೊಳ್ಳೋದನ್ನು ನೋಡ್ತೀವಿ. ಇಲ್ಲಿ ಏನು ಧಾರವಾಡ ಜಿಲ್ಲೆ ಏನು ನರೇಂದ್ರ ಬಳಿ ಏನು ಟೋಲ್ ಬಳಿ ಟ್ಯಾಂಕರ್ನ ಸೀಸ್ ಮಾಡಲಾಗಿತ್ತು. ಆ ಸೀಸ್ ಮಾಡಿದಂಥ ಸಂದರ್ಭದಲ್ಲಿ ಇದೆಲ್ಲವೂ ಸಹ ಒಂದು ದೊಡ್ಡ ಪ್ರಮಾಣದಲ್ಲಿ ಯಾವ ರೀತಿ ದೊಡ್ಡ ಪ್ರಮಾಣದಲ್ಲಿ ಅಕ್ರಮ ನಡೆದಿದೆ ಅನ್ನೋದು ಬಯಲಿಗೆ ಬರುತ್ತೆ. ಅಲ್ಲಿ 50 ಲಕ್ಷಕ್ಕೂ ಅಧಿಕ ಪ್ರಮಾಣದ ಮದ್ಯನ ಇಲ್ಲಿ ಸೀಸ್ ಮಾಡಲಾಗಿದೆ. ಇಲ್ಲಿ ಒಂದು ರೀತಿಯಲ್ಲಿ ನಿಜಕ್ಕೂ ಆಘಾತಕಾರಿ ಅಂಶ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಸಿನಿಮಾ ಎಷ್ಟೆಲ್ಲ ಪ್ರೇರಣೆ ಆಗುತ್ತೆ ಅನ್ನೋದಕ್ಕೆ ಈ ಒಂದು ಘಟನೆಯೂ ಸಾಕ್ಷಿ. ಇಲ್ಲೇನು ಒಂದು ಟ್ಯಾಂಕರ್ ಇದೆ, ಅದು ನೆದರ್ಲ್ಯಾಂಡ್ ಏನು ಪಾಸಿಂಗ್ ಇರುವಂತಹ ಟ್ಯಾಂಕರ್ ಅನಿಸಿದ್ರು ಸಹ ಅದು ಸಹ ಫೇಕ್. ಜೊತೆಗೆ ಏನಂದರೆ ಇಲ್ಲಿ ಏನು ದಾಖಲೆಗಳ ಪ್ರಕಾರ ಏನಂದರೆ ವೇಸ್ಟ್ ಆಯಿಲ್ನ ಸಾಗಾಟ ಮಾಡುವಂಥ ಒಂದು ಟ್ರಕ್ ಅದು. ಅದು ಮೇಲ್ನೋಟಕ್ಕೆ ಎಲ್ಲವೂ ಕರೆಕ್ಟ್, ಕಾನೂನಿನ ಪ್ರಕಾರ ಕಾನೂನಿನ ದೃಷ್ಟಿ ನೋಡಿದಾಗ ಎಲ್ಲವೂ ಸರಿಯಾಗೇ ಇತ್ತು. ಆದರೆ ಈಗ ಏನು ಒಂದು ಮಾತು, ಗಾದೆ ಮಾತಿದೆ, ಒಂದು ಚಾಪೆ ಕೆಳಗೆ ತೂರಿದ್ರೆ ರಂಗೋಲಿ ಕೆಳಗೆ ತೂರ್ತಾರೆ ಅನ್ನೋದು. ಅಂದರೆ ಕಳ್ಳರು ಚಾಪೆ ಕೆಳಗೆ ತೂರಿದ್ರೆ ಅಧಿಕಾರಿಗಳು ರಂಗೋಲಿ ಕೆಳಗೆ ತೂರುವ ಮೂಲಕ ಒಂದು ಅಕ್ರಮನ ಬಯಲಿಗೆ ಎಳೆದಿದ್ದಾರೆ. ಇಲ್ಲಿ ಒಂದು ರೀತಿಯಲ್ಲಿ ಅದು ಬಯಲಿಗೆ ಎಳೆದಿರೋದು ಸಹ ಒಂದು ರೀತಿಯಲ್ಲಿ ರೋಚಕ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಏನು ನರೇಂದ್ರ ಟೋಲ್ ಬಳಿ ಏನು ಟ್ಯಾಂಕರ್ ಬಂದಂಥ ಸಂದರ್ಭದಲ್ಲಿ ತಪಾಸಣೆ ಮಾಡಿದಂಥ ಸಂದರ್ಭದಲ್ಲಿ ಒಂದು 13,000 ಲೀಟ್ರ್ ಒಂದು ವೇಸ್ಟ್ ಆಯಿಲ್ನ ಏನು ಬೆಳಗಾವಿ ಕಡೆ, ಬೆಂಗಳೂರಿಂದ ಬೆಳಗಾವಿ ಕಡೆ ತೊಗೊಂಡು ಹೋಗ್ತಾ ಇದೆ ಅನ್ನೋದು ಅದು ದಾಖಲೆಗಳ ಪ್ರಕಾರ ಸ್ಪಷ್ಟವಾಗುತ್ತೆ. ಆದರೆ ಅವ್ರಿಗೆ ಅಧಿಕಾರಿಗಳಿಗೆ ಅನುಮಾನ ಬರೋದಂದರೆ ಇಷ್ಟು ದೊಡ್ಡ ಟ್ಯಾಂಕರ್ನಲ್ಲಿ ಕೇವಲ 13,000 ಲೀಟ್ರ್ ವೇಸ್ಟ್ ಆಯಿಲ್ ಯಾಕೆ ತೊಗೊಂಡು ಹೋಗ್ತಾ ಇದ್ದಾರೆ ಮತ್ತು ಉಳಿದ ಟ್ಯಾಂಕರ್ನಲ್ಲಿ ಏನಿದೆ ಅನ್ನೋ ಪ್ರಶ್ನೆ ಕಾಡುತ್ತೆ. ಆ ಸಂದರ್ಭದಲ್ಲಿ ಚಾಲಕನನ್ನು ಪಕ್ಕಕ್ಕೆ ಕೂಡಿಸಿ ತಪಾಸಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಚಾಲಕ ಎಸ್ಕೇಪ್ ಆಗ್ತಾನೆ. ಆ ಒಂದು ಚಾಲಕನ ಎಸ್ಕೇಪೇ ಓಹೋ ಇಲ್ಲೇನೋ ಒಂದು ಅಕ್ರಮ ನಡೀತಾ ಇದೆ ಅನ್ನೋದಕ್ಕೆ ಒಂದು ಇಂಬು ಕೊಡ್ತದೆ. ಅದ್ರ ಪ್ರಕಾರ ಏನು ಮಾಡ್ತಾರೆ ಅಧಿಕಾರಿಗಳು, ಏನು ವಾಣಿಜ್ಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ಏನಂದರೆ ಆ ಬೇರೆ ಚಾಲಕನ ಸಹಾಯದಿಂದ ತಮ್ಮ ಇಲಾಖೆಗೆ ಆ ಒಂದು ವಾಹನವನ್ನು ತೆಗೆದುಕೊಂಡು ಬರ್ತಾರೆ. ತೆಗೆದುಕೊಂಡು ಬಂದ ನಂತರ ಏನು ದಾಖಲೆಗಳನ್ನ ಪರಿಶೀಲನೆ ಮಾಡಿದಾಗ ಯಾರು ಓನರ್ ಅಂತ ಅನಿಸುತ್ತೆ, ಏನು ದಾಖಲೆಗಳಲ್ಲಿರುತ್ತೆ, ಅವರಿಗೆ ಒಂದು ಮಾಹಿತಿ ಕೊಡ್ತಾರೆ, ಇದು ಪಂಚನಾಮೆ ಮಾಡಬೇಕಾಗಿದೆ, ನೀವು ಬರ್ರಿ ಅಂತೇಳಿ. ಆದರೆ ಓನರ್ ಇರಲಿ ಚಾಲಕ ಇರಲಿ ಯಾರೂ ಸಹ ಬರಲ್ಲ.
ಆಗ ಮತ್ತಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಡುತ್ತೆ. ಕೊನೆಗೂ ಅಧಿಕಾರಿಗಳೇ ಏನಂದ್ರೆ ಅಲ್ಲಿ ಸೀಸ್ ಮಾಡಿದಂಥ ಲಾರಿನ ತಪಾಸಣೆ ಮಾಡಿದಂಥ ಸಂದರ್ಭದಲ್ಲಿ ಏನು ಲಾರಿ ಟ್ಯಾಂಕರ್ ಒಳಗೆ ನೂರಾರು ಕಾರ್ಟನ್ಗಳಲ್ಲಿ ಸಾವಿರಾರು ಬಾಟಲ್ಗಳು ಪತ್ತೆ ಆಗುತ್ತೆ. ಅಂದರೆ ಗೋವಾದಲ್ಲಿ ಮ್ಯಾನುಫ್ಯಾಕ್ಚರ್ ಆದ ರೀತಿಯಲ್ಲಿ ಆ ಒಂದು ಕ್ರಿಯೇಟ್ ಮಾಡಲಾಗಿದೆ. ರಾಯಲ್ ಬ್ಲೂ ಅನ್ನೋ ಒಂದು ಮದ್ಯ, ಅದು ಅದು ಸಹ ಫೇಕೆ. ಒಟ್ಟಾರೆ ಈ ರೀತಿಯ ಒಂದು ಎಲ್ಲ ಒಂಥರ ಫೇಕ್ ಮೇಲೆ ಫೇಕ್ ಈ ರೀತಿಯ ಒಂದು ಕ್ರಿಯೇಟ್ ಮಾಡಿ ಅಕ್ರಮವಾಗಿ ಮದ್ಯ ಸಾಗಾಟ ಮಾಡಲಿಕ್ಕೆ ಏನು ಪುಷ್ಪ ಸಿನಿಮಾ ಮಾದರಿಯಲ್ಲಿ ಏನು ಅಲ್ಲಿ ರಕ್ತಚಂದನ ಯಾವ ರೀತಿ ಸಾಗಾಟ ಮಾಡ್ತಾರೆ ಒಂದು ಟ್ಯಾಂಕರ್ ಮೂಲಕ, ಅದೇ ಮಾದರಿಯಲ್ಲಿ ಇಲ್ಲಿ ಬೇರೆ ವಸ್ತುನ ಮೇಲ್ಗಡೆ ತೋರಿಸ್ಬಿಟ್ಟು ಅದರ ಒಳಗಡೆ ಏನಂದರೆ ಅಕ್ರಮವಾಗಿ ಮದ್ಯ ಸಾಗಾಟ ಮಾಡಲಾಗ್ತಾ ಇತ್ತು. ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು ಈ ಒಂದು ದೊಡ್ಡ ಪ್ರಮಾಣದ ಅಕ್ರಮವನ್ನು ಬಯಲಿಗೆಳೆದಿದ್ದಾರೆ. ಸುಮಾರು ಒಂದು 50 ಲಕ್ಷಕ್ಕೂ ಹೆಚ್ಚು ಪ್ರಮಾಣದ ಒಂದು ಮದ್ಯ ಅದಾಗಿದೆ ಅಂತ ಹೇಳಲಾಗ್ತಾ ಇದೆ. ಈಗೇನು ಯಾಕಂದ್ರೆ ಇದು ಟ್ಯಾಕ್ಸ್ ಸಂಬಂಧಪಟ್ಟಂಗೆ ಇವರು ರೈಡ್ ಮಾಡಿದ್ರು, ಆದರೆ ಅಲ್ಲಿ ಬಹಿರಂಗ ಆಗಿದ್ದು ಅಕ್ರಮ ಮದ್ಯ ಅನ್ನೋ ಅಂಶ. ಹಾಗಾಗಿ ಈ ಪ್ರಕರಣವನ್ನ ವಾಣಿಜ್ಯ ತೆರಿಗೆ ಅಧಿಕಾರಿಗಳು ಅರಣ್ಯ ಇಲಾಖೆಗೆ ಹಸ್ತಾಂತರ ಮಾಡ್ತಾ ಇದ್ದಾರೆ. ಅದು ಅರಣ್ಯ ಇಲಾಖೆಯ ಸಿಬ್ಬಂದಿ ಈ ಒಂದು ಮುಂದಿನ ತಪಾಸಣೆ ಮಾಡ್ತಾರೆ. ಅಂದ್ರೆ ಇದೇನು ವೆಹಿಕಲ್ ನಕಲಿ ಇರ್ಬೋದು, ಅಥವಾ ಚಾಲಕನೂ ಏನು ನಕಲಿ ಅಂದರೆ ಅವನು ಅಡ್ರೆಸ್ನು ನಕಲಿ ಇದೆಯಾ, ಮತ್ತು ಯಾವ ರೀತಿ ಮೋಡ್ ಆಫ್ ಆಪರೇಷನ್ ಯಾವ ರೀತಿ ಇತ್ತು, ಅಕ್ರಮ ಮದ್ಯ ಎಲ್ಲಿ ತಯಾರಾಗಿದೆ ಮತ್ತು ಎಲ್ಲಿ ಸಾಗಿಸಲಾಗ್ತಿತ್ತು, ಇದರ ಹಿಂದೆ ಏನೆಲ್ಲ ಒಂದು ಯಾವ ರೀತಿಯ ಜಾಲ ಇದೆ ಅನ್ನೋದರ ಅಂಶಗಳನ್ನ ಮುಂದಿನ ದಿನಗಳಲ್ಲಿ ತನಿಖೆ ಮಾಡೋರಿದ್ದಾರೆ.
ಬೆಂಗಳೂರು ಕಡೆಯಿಂದ ಬೆಳಗಾವಿ ಕಡೆ ಹೋಗ್ತಾ ಇತ್ತು ಗಾಡಿ. ಈ ನರೇಂದ್ರ ಟೋಲ್ ಹತ್ರ ಅದನ್ನು ಗಾಡಿ ಇಂಟರ್ಸೆಪ್ಟ್ ಮಾಡಿದ್ವಿ. ಇಂಟರ್ಸೆಪ್ಟ್ ಮಾಡಿದಾಗ ಇದಕ್ಕೆ ತಕ್ಕಂತೆ ಒಂದು ಡ್ರೈವರ್ ಇದ್ದವನು ಒಂದು ಬಿಲ್ ತಂದು ಕೊಟ್ಟ. ಆ ಬಿಲ್ ತಂದು ಕೊಟ್ಟ ಸಮಯದಲ್ಲಿ ಅದನ್ನು ಪರಿಶೀಲನೆ ಮಾಡಿದಾಗ ಅಲ್ಲಿ ವೇಸ್ಟ್ ಆಯಿಲು ಟ್ರಾನ್ಸ್ಪೋರ್ಟ್ ಆಗ್ತಿದೆ ಅಂತ ಗೊತ್ತಾಯಿತು. ಆದರೆ ಅದರಲ್ಲಿ ವೇಸ್ಟ್ ಆಯಿಲು ಒಂದು 14,000 ಲೀಟ್ರ್ ಅಂತ ಬರೆದಿತ್ತು. ಆದರೆ ಈ ಟ್ಯಾಂಕ್ ಕೆಪಾಸಿಟಿ ನೋಡಿದರೆ 23,000 ಲೀಟ್ರ್ ಅಂತ ಇದೆ. ಹೀಗಾಗಿ ನನಗೆ ಅಲ್ಲಿ ಡೌಟ್ ಬಂತು, ಇದು ವ್ಯತ್ಯಾಸ ಇದೆ ಏನೋ ಅದೇ ಅಂತ. ಆನಂತರ ಅದನ್ನು ಕನ್ಸರ್ನ್ ಇದ್ದವರಿಗೆ ಯಾರ್ಯಾರಿಗೆ ಮಾತಾಡೋಕ್ಕೆ ಹೇಳಿದರೆ ಯಾರೂ ಮಾತಾಡಲಿಲ್ಲ. ಆ ಡ್ರೈವರ್ ಜೊತೆಗೆ ಹಿಡಿದ ಒಂದು ಅರ್ಧ ಒಂದೂವರೆ ತಾಸಿನಲ್ಲಿ ಅವನು ಓಡಿ ಹೋಗ್ಬಿಟ್ಟ. ಅವನು ಮತ್ತೆ ವಾಪಸ್ ಬರಲೇ ಇಲ್ಲ. ಅವನು ಬಂದ ನಂತರ ಇಲ್ಲಿ ಬಂದು ಗಾಡಿ ತೊಗೊಂಬಂದು ಇಲ್ಲಿ ಪರಿಶೀಲನೆ ಅಂದರೆ ಭೌತಿಕ ತಪಾಸಣೆ ಮಾಡಿದಾಗ ಬೇರೆ ಮೂಲಕ ಇಲ್ಲಿ ತೊಗೊಂಬಂದ್ವಿ. ಇಲ್ಲಿ ಭೌತಿಕ ತಪಾಸಣೆ ಮಾಡಿದಾಗ ಭೌತಿಕ ತಪಾಸಣೆಯಲ್ಲಿ ಇದು ಲಿಕ್ಕರ್ ಅಂತ ನಮಗೆ ಇಲ್ಲಿ ಬಂದು ಇಲ್ಲಿ ಚೆಕ್ ಮಾಡಿದ್ದಂದ್ರೆ ನಮಗೆ ಇದರಲ್ಲಿ ಲಿಕ್ಕರ್ ಇದೆ ಅಂತ ಗೊತ್ತಾಯಿತು. ಅದು ಇದ್ಯಾವುದು ರಾಯಲ್ ಬ್ಲೂ ಅಂತ ಲಿಕ್ಕರ್ ಅದರಲ್ಲಿ ಇದ್ದದ್ದು ಕಂಡು ಬಂತು. ಈಗ ಇದರ ವ್ಯಾಲ್ಯೂ ಸುಮಾರು 30ರಿಂದ 40 ಲಕ್ಷ ಇರ್ಬೋದು.
ಆದರೆ ಇದಕ್ಕೆ ನಿಖರವಾದ ಬೆಲೆನ ಇವರು ಎಕ್ಸೈಸ್ನವರು ಇದು ಮಾಡಬೇಕು. ಹೀಗಾಗಿ ಈ ಲಿಕ್ಕರು ನಮ್ಮ ಡಿಪಾರ್ಟ್ಮೆಂಟ್ಗೆ ಸಂಬಂಧ ಇರದೇ ಇರೋದ್ರಿಂದ ನಾವು ಇದನ್ನು ಎಕ್ಸೈಸ್ ಡಿಪಾರ್ಟ್ಮೆಂಟಿಗೆ ಹ್ಯಾಂಡ್ ಓವರ್ ಮಾಡ್ತಾಯಿದ್ದೀವಿ. ಅವರು ಮುಂದಿನ ಕ್ರಮ ಏನಿದೆ ಅಂತ ಅದನ್ನು ಪರಿಶೀಲನೆ ಮಾಡ್ತಾರೆ.
ಸೊ ಇದು ಹಿಡಿದಿರೋದು 11 ಗಂಟೆ ಮಿಡ್ ನೈಟಲ್ಲಿ. ಇದು ಹುಬ್ಳಿಯಿಂದ ಬೆಳಗಾಂ ಹೋಗುವಾಗ ಹಿಡಿದಿದ್ದಾರೆ. ಬಟ್ ಇದು ನಮಗೆ ಇಲ್ಲಿ ಕುತೂಹಲ ಅಂದರೆ ಇದು ಲೇಬಲ್ ನೋಡಿದ್ರೆ ಇಲ್ಲಿ ಗೋವಾ ಅಂತ ಇದೆ. <clears throat> Manufactured by ಏನು ಮ್ಯಾನುಫ್ಯಾಕ್ಚರ್ಡ್ ಸಮ್ ಯಾವ ಫ್ಯಾಕ್ಟ್ರಿ ಇದು ಒಂದು ಗೋವಾ ಅಂತ ಇದೆ. ಬಟ್ ನಮ್ಮ ಮೇಜರ್ ಸಸ್ಪಿಷನ್ ಇದು ಗೋವಾದಲ್ಲಿ ಆಗಿಲ್ಲ, ಇದು ಇಲ್ಲೇ ಕರ್ನಾಟಕದಲ್ಲೇ ಮ್ಯಾನುಫ್ಯಾಕ್ಚರ್ ಆಗಿದೆ. ಬಟ್ ಇದ್ರ ಬಗ್ಗೆ ನಮಗೆ ಕಂಪ್ಲೀಟ್ ಇನ್ವೆಸ್ಟಿಗೇಷನ್ ಆಗಬೇಕು ಅಂದರೆ ಎಕ್ಸೈಸ್ ಡಿಪಾರ್ಟ್ಮೆಂಟರೇ ಮಾಡಬೇಕು ರೀ. ನಮ್ಮದು GST ಇಲ್ಲ ಇದು ಬೇಸಿಕಲಿ. ಹಾಗಾಗಿ ನಾವು ಇದನ್ನು ಹ್ಯಾಂಡ್ ಓವರ್ ಮಾಡ್ತೀವಿ. ಇದು ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದೆ, ಎಲ್ಲಿಂದ ಮೂವ್ಮೆಂಟ್ ಆಯಿತು, ಈ ರೀತಿ ಎಷ್ಟು ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ನವರು ಮಾಡಬೇಕಾಗತ್ತೆ. ಇದು
ಸರ್, ಯಾವ ರೀತಿ ಮಾಡ್ಯಾರ ಸರ್ ಮೋಡ್ ಆಫ್ ಇದು ಅಂದರೆ ಅದನ್ನು ಯಾವ ರೀತಿ ಸಾಗಾಟ ಮಾಡ್ತಾ ಇದ್ರು?
ಏನು ಹೇಳಿ? ಹಾಂ ನೋಡಿ, ಇದು ಟ್ಯಾಂಕರ್ ಇದೆ ರೀ. ಯಾರಿಗೆ ಒಬ್ಬ ಕಾಮನ್ ಪರ್ಸನಿಗಾದರೂ ಇಂಥ ಟ್ಯಾಂಕರಲ್ಲಿ ಒಂದು ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಹೋಗುತ್ತೆ, ಆಯಿಲ್ ಹೋಗುತ್ತೆ, ಎಡಿಬಲ್ ಆಯಿಲ್ ಹೋಗುತ್ತೆ, ಕೆಮಿಕಲ್ ಹೋಗುತ್ತೆ ಅಷ್ಟೇ ಹೊರತು ಈ ರೀತಿ ಲಿಕ್ಕರು ಬಾಟ್ಲದು ಹೋಗೋದಿಲ್ಲ. It is very strange case. So ನಮ್ಮ ಮೊನ್ನೆ ಇವರು ಚೆಕ್ ಮಾಡುವಾಗ ವೇಸ್ಟ್ ಆಯಿಲ್ ಅಂತ ನಮಗೊಂದು ಇ-ವೇ ಬಿಲ್ ಕೊಟ್ಟಿದ್ದಾರೆ, ಒಂದು ಇನ್ವಾಯ್ಸ್ ಕೊಟ್ಟಿದ್ದಾರೆ. ನಾವು ಹಿಡಿದು ವೇಸ್ಟ್ ಆಯಿಲೇ ಇರ್ಬೋದು ಅಥವಾ ಬೇರೆ ಲೂಬ್ರಿಕೇಟಿಂಗ್ ಆಯಿಲ್ ಇರ್ಬೋದು ಅಂತ ತಂದ್ವಿ ನಾವು. ಸೊ ಅವ್ರಿಗೆ ನೋಟಿಸು ಕೊಟ್ಟಿದ್ದಾರೆ ನಮ್ಮ ಆಫೀಸರ್, ಇವತ್ತು ನಾವು ಫಿಸಿಕಲ್ ವೆರಿಫಿಕೇಷನ್ ಮಾಡ್ತೀವಿ, ನೀವು ಬರ್ರಿ ಅಂತ. ಇಲ್ಲಿ ಒಬ್ಬರು ಯಾರೂ ಬಂದಿಲ್ಲ, ಈ ಓನರ್ ಆಫ್ the vehicle ಬಂದಿಲ್ಲ, ಡ್ರೈವರು ಬಂದಿಲ್ಲ, ಯಾರೂ ಬಂದಿಲ್ಲ ಇಲ್ಲಿವರೆಗೂ. ಸೊ ಇವತ್ತು ನಾವಾಗಿ ಓಪನ್ ಮಾಡುವಾಗ ಇವತ್ತು ಗೊತ್ತಾಯ್ತಿದ್ದು ಈ ರೀತಿ ಇದೆ ಅಂತ. ಇದು ಈ ರೀತಿ ಇದು ಕಳ್ಳಮಾಲು ಅಂತಲೇ ಕ್ಲಿಯರಾಗಿ ತೋರಿಸ್ತಾ ಇದ್ದಾರೆ. ಇದು ಎಕ್ಸೈಸ್ ಡ್ಯೂಟಿ ಎಲ್ಲ ಕದ್ದು ಮಾಡ್ತಾ ಇರೋದು.
ತನಿಖೆ ಯಾವ ರೀತಿ ಮಾಡ್ತಾರೆ?
ತನಿಖೆ ನಮಗೆ ಸಂಬಂಧ ಇಲ್ಲ, ಅದು ನಾವು ಎಕ್ಸೈಸ್ ಡಿಪಾರ್ಟ್ಮೆಂಟಿಗೆ ನಾಳೆನೇ ಹ್ಯಾಂಡ್ ಓವರ್ ಮಾಡಿಬಿಡ್ತೀವಿ.
ಒಟ್ಟಾರೆ ಏನು ಒಂದು ಸಿನಿಮಾ ಯಾವ ರೀತಿಯಲ್ಲಿ ಪ್ರೇರಣೆ ಆಗುತ್ತೆ, ಯಾವ ರೀತಿ ಅಕ್ರಮಗಳಿಗೂ ಸಹ ಕುಮ್ಮಕ್ಕು ಕೊಡುತ್ತೆ ಅನ್ನೋದಕ್ಕೆ ಈ ಒಂದು ಘಟನೆ ಸಾಕ್ಷಿ ಅಂತ ಹೇಳ್ಬೋದು. ಒಟ್ಟಾರೆ ಈಗ ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳ ನಂತರ ಈಗ ಅಬಕಾರಿ ಇಲಾಖೆ ಅಧಿಕಾರಿಗಳು ಸಹ ತನಿಖೆ ಆರಂಭಿಸೋರಿದ್ದಾರೆ. ಮುಂದಿನ ದಿನಗಳಲ್ಲಿ ಇದರ ಎಲ್ಲ ಒಂದು ಸ್ಪಷ್ಟ ಚಿತ್ರಣ ಸಿಗಲಿದೆ. Shivarama Sundi, News18 Hubballi.